ಪಂಚಾಯತ್ ಪಂಚಾಯತ್ ಅಸೆಸ್ಮೆಂಟ್ ಇವೆಲ್ಲ ಯಾವ
ಇದಾವೆ ಸರ್, ನಮ್ಮವೆಲ್ಲ ಇದಾವೆ ಸರ್.
ಅಸೆಸ್ಮೆಂಟ್ ಇದೆ, ಅಸೆಸ್ಮೆಂಟ್ ಇದೆ, ಬಟ್ ಇವೆಲ್ಲ ಇಲ್ಲ.
ನಮ್ದು ನಮ್ದೆಲ್ಲ
ಅಲ್ಲ, ಅಸೆಸ್ಮೆಂಟ್ ಮಾಡಿದಾಗ ಹಿಂದೆ ಮಂಡಲ್ ಪೀರಿಯಡ್ನಾಗ ಅವಾಗ ಅಸೆಸ್ಮೆಂಟ್ ಮಾಡಿದ್ರು, ಅವಾಗ
ನಮ್ದೆಲ್ಲ ಇದೆ ಸರ್.
ಈಗ ಅಷ್ಟು ಖಾತೆ ಆಗಿದಾವಲ್ಲ ಇವು?
ಹ್ಞೂ, ಎಲ್ಲ
ಹಾ?
ಎಲ್ಲ ಆಗಿದಾವೆ.
ಎಲ್ಲ ಖಾತೆ ಇದಾವನ?
ನಮ್ಮ
ಖಾತೆ
ಬರಕಿಲ್ವ?
ಕೇಳಿ ಬಿಡು.
ಯಾರು ರಿಜೆಕ್ಟ್ ಮಾಡ್ತಿಲ್ಲ.
ಇಲ್ಲ, ಮಾಡ್ಸ್ಕೊಂಡಿದ್ರೆ ರಿಜಿಸ್ಟರ್ ಮಾಡ್ಕೊಂಡಿದ್ರೆ.
ಅದಲ್ಲಪ್ಪ, ಇಲ್ಲ.
ಅದಲ್ಲ.
ಖಾತೆ ಎಲ್ಲ ಇದೆ ಸರ್.
ಖಾತೆ ಆಗಿದೆ.
ಆಗಿದೆ ಸರ್, ನಮ್ಮಲ್ಲೆಲ್ಲ ಖಾತೆ ಆಗಿದಾವೆ ನಮ್ಮ.
ಹೆಸರು ನೋಡು.
ಚಂದ್ರಪ್ಪ.
ಸರಿನಾ?
ಸೈಟ್ ನಂಬರ್ ಎರಡು, ರಸ್ತೆ ಸೈಟ್ ನಂಬರ್ ಎಂಟು, ಸೈಟ್ ನಂಬರ್ ಆರು.
ಸರಿನಾ?
ಎಂಬತ್ಮೂರು ನೋಡ್ರಿ ಸರ್, ಯಾರು?
ಎಂಬತ್ಮೂರು. ಹೆಸರು ಕೊಟ್ಟಿಲ್ಲ ಇಲ್ಲಿ, ಹಿಂದೆ ನಂಬರ್ ಹಾಕಿದಾರೆ ಅಷ್ಟೇ.
ಚಂದ್ರಪ್ಪ ಅಂತ ಆದ್ರೆ ಹೆಸರು.
ಏಳನೇ ಏಳನೇದು ಏಳನೇದು ಹಕ್ಕುಪತ್ರ ಅದು.
ಏಳನೇ ಹಕ್ಕುಪತ್ರದಾಗೆ ಎಸ್ ದೇವೀರಪ್ಪ ಅಂತ
ಎಲ್ಲ ನಮ್ಮ ನಮ್ಮ ದೊಡ್ಡಪ್ಪ
ಏಳು.
ಹೆಸರಿಲ್ಲ ಸರ್ ಅಲ್ಲಿ.
ಹ್ಞೂ.
ತೀವ್ರಪ್ಪ ಐತಲ್ಲ ಸರ್, ಸರಿಯಪ್ಪ ಐತೆ. ಎಲ್ಲ.
ಇಲ್ಲ.
ಇದು ನಮ್ಮನೆ ಮಗಳಿಗೆ.
ಒನ್ ಸಿಕ್ಸ್ಟಿ ಫೈವ್ ತೆಗೀರಿ ಸರ್.
ನಮ್ಮನೆ ಮಗಳಿಗೆ ಒಂದು ಐತೆ.
ಇಷ್ಟೇ ಇದರಲ್ಲಿ ಇದರಲ್ಲಿ ಯಾವೂ ಇಲ್ಲ.
ಅದು ಎಪ್ಪತ್ತೆಂಟು.
ಎಲ್ಲ ಕೋಡಿಹಳ್ಳಿ, ಮ್ಯಾದನಹಳ್ಳಿ, ಕುಕ್ನೂರು ಅವು ಎಲ್ಲ. ನಾನು ಸೈಟ್ ನಂಬರ್ ರತ್ನಮ್ಮ ತಿಮ್ಮಪ್ಪ, ರತ್ನಮ್ಮ ತಿಮ್ಮಪ್ಪ. ಇದು ಭೀಮ.
ಲಾಸ್ಟಿಗೆ ಬರ್ತದೆ.
ಎಲ್ಲ ನೋಡಿದ್ವಿ, ಎಲ್ಲ ನೋಡಿದ್ವಿ ಸರ್. ಸಂಜೀವಪ್ಪ ಹನುಮಂತ.
ಲಾಸ್ಟಿಗೆ ಬರ್ತದೆ.
ಲಾಸ್ಟ್ ಅವೆಲ್ಲ.
ಎಸ್ ರಾಮಚಂದ್ರಪ್ಪ ಹನುಮಂತಪ್ಪ.
ಅದೇ ಆ ಸೈಡ್.
ನಮ್ಮ ಸೈಟ್.
ನಾವೆಲ್ಲ ನೋಡಿ ನೋಡಿ.
ಕಾಲೋನಿ.
ಏ, ನಮ್ಮ ಸೈಟಿಂದ ನಮ್ದು ಹೋಗೋದ.
ಮನೆ ಮಕ್ಕಳವೆ.
ನೂರು.
ನೋಡಿ, ಎಂಬತ್ನಾಲ್ಕು, ಎಂಬತ್ಮೂರು ನಮ್ಮ ಅದೆಲ್ಲ ತೆಗೀರಿ. ಎಲ್ಲೇ ಇದೆ ಎಂಬತ್ನಾಲ್ಕು.
ಎಂಬತ್ನಾಲ್ಕು ಇದೆ, ಎಪ್ಪತ್ತು.
ಎಪ್ಪತ್ತೇಳು ಐತೆ.
ಹಾಂ, ಎಪ್ಪತ್ತೇಳು.
ಎಪ್ಪತ್ತೆಂಟು ನರಸಿಂಹಮೂರ್ತಿ ಕೇನಗಣ್ಣ ಇದೊಂದೈತೆ.
ಎಲ್ಲ ಇದಾವೆ.
ಎಪ್ಪತ್ತೆಂಟು.
ಸರಿ ನೋಡ್ದಾಗ.
ಅನುಭವ ಇಲ್ಲ ಅವ್ರಿಗೆ.
ಎಂಬತ್ನಾಲ್ಕು ಬಸಣ್ಣ ಸಿರಿಯಣ್ಣ ಇದೈತೆ. ಆಮೇಲೆ ಎಪ್ಪತ್ತೇಳು ಐತೆ, ಅವಿಲ್ಲ.
ಎಂಬತ್ಮೂರು ಐತೆ.
ಎಂಬತ್ಮೂರು ಐತೆ.
ಎಲ್ಲ ಒಂದು ಎರಡು ಇರಕ್ಕೆ.
ಈಗ ಇವು ನೂರು ಮೇಲೆ ಹೋಗಿದಾವಲ್ಲ, ಇವಿಲ್ಲ.
ಅದೇ ಅರವತ್ತು ಅರವತ್ತೆಂಟರದಿಲ್ವಾ?
ಇದು ಇನ್ನೂರು ಇನ್ನು ನೂರ ಒಂದರಿಂದ ಇರೋ ಪುಸ್ತಕ ಇಲ್ಲ. ಇದು ಇನ್ನೂರ ಎರಡರಿಂದ ಐತೆ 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 ಐತೆ. ಅದೇ ಹೇಳ್ತಿಲ್ಲ, ನೂರೊಳಗೆ ಒಯ್ದವೆ.
ಮುಖ್ಯನಾತದು.
ಇಲ್ಲ ಸರ್, ಇದೇ ಬೇಡ, ಎಲ್ಲ ಉಳಿಸ್ತದೆ.
ಏನಯ್ಯ ಬಿಲ್ ಕೊಟ್ಟು? ಏಯ್, ಅದೇ ಅಷ್ಟೇ ಕೊಡ್ತಾರೆ.
ಹೊಸ ಕಾಲದಾಗ ಏನಾದ್ರು ಅಸೆಸ್ಮೆಂಟ್ಗಳು ಇಲ್ಲ ಹಾಕಿದ್ದು ಅಂತ ಅವೆಲ್ಲ ಇರ್ಬೇಕಪ್ಪ, ಹೌದ್ರಿ?
ಎಲ್ಲಿ ರೆಕಾರ್ಡ್ ತಗೊಂಡಿಲ್ಲಲ್ಲ ಊರಲ್ಲಿ ಪಂಚಾಯತಿ ಬಂತಲ್ಲ. ಲೈನ್ ಕಪ್ಪಿ ಇವನ್ನೆಲ್ಲ ತಗೊಂಬಂದು ತಗೊಂಬಂದು ಇಟ್ಕೊಂಡು ಗೊತ್ತಿಲ್ಲ. ಹ್ಞೂ, ಅವಾಗ ಅಲ್ಲಿ ಇರಮಲ್ಲ, ಅಲ್ಲಿಂದ ಬರ್ಬೇಕಾದ್ರೆ ಒಂದೊಂದು ಹಿಂಗೆ ಇರ್ಕೊಂಡು ಬಂದು ಹಾಕ್ತಾರೆ.
ಗೊತ್ತಂಗೆ ಮಾಡ್ತಾರೆ.
ಯಾವ ಒಂದು?
ಧರ್ಮಪುರದ ಸೆಕ್ರೆಟರಿ ಆಗಿದ್ರು.
ಅದೇ ಬೇಗ ಇದ್ದಾರೆ ಈಗ.
ತಡಿ ಮಾರ್ರೆ.
ಏಯ್.
ಏನ್ ಮಾಡಿದ್ರಿ ಯಜಮಾನ್ರೆ?
ಹೊತ್ಕೊಂಡು ಉರಿತೈತೆ ಅಂದ್ರೆ ಇವ್ನು
ಯಾವ ಸಮಯ ಡಿಸ್ಪ್ಯೂಟ್ ಬಂದಿರೋದು?
ಡಿಸ್ಪ್ಯೂಟ್ ಬಂದಿರೋದು ದಾರಿದು ಅರವತ್ತೆಂಟು ಅರವತ್ತರದು. ಈಗ ಇವು ಕೊಟ್ಟಿರೋವೆಲ್ಲ ಹಕ್ಕುಪತ್ರ ಒಂದು ಎರಡು ಮೂರು ನಾಲ್ಕು ಐದು ಅವೇನು ಡಿಸ್ಪ್ಯೂಟ್ ಇಲ್ಲ. ಅವ್ರವ್ರು ತೊಗೊಂಡಾಗ ಹಂಗೆ ಮಾಡ್ಕೊಂಡ್ರೆ. ಈಗ ಇವ್ರದ್ದೇನು ಅರವತ್ತೆಂಟನೇ ಸೈಟು ಬಸವಲಿಂಗಮ್ಮಂದು ನಂದಿದೆ, ನಂದು ಹಕ್ಕುಪತ್ರ ಇದೆ ಅಂತ ಅವರು.
ಇವಾಗ ಇವ್ರದ್ದು
ಈಗ ಅರವತ್ತನೇ ಸೈಟ್ ನಮ್ಮದು ಗಂಗಮ್ಮ ಬಸಣ್ಣ ನಮ್ದಿದೆ, ನಮಗೆ ಮನೆ ಕಟ್ಕೊಂಡಿದ್ದೀವಿ, ನಮಗೆ ದಾರಿ ಬಿಡಿಸಿದೆ ಅಂತ ಆ ಮನೆಯವರು.
ಅವ್ರಿಗೆ ಎಷ್ಟು ಹೆಚ್ಚು ಕಮ್ಮಿ ಬರುತ್ತೆ?
ಹೆಚ್ಚು ಕಡಿಮೆ ಏನಿಲ್ಲ, ಪೂರ ಕವರ್ ಆಗುತ್ತೆ, ಹೆಚ್ಚು ಕಡಿಮೆ ಏನಿಲ್ಲ.
ಮಾಲಿಂಗ ಪರಿಹಾರ ತೀರ್ಮಾನ ಮಾಡಿದ್ದಿಲ್ಲ ಸಾಮಾನ್ಯ ಗೊತ್ತಿಲ್ಲ.
ಅದಕ್ಕೆ ಅದಕ್ಕೆ ನಿಮ್ಮದು
ಅದೇ ಏನು ಮಾಡಿದ್ರು ಅವರು?
ಈ ಕಡೆಯಲ್ಲಿ ಐದು ಐದು ಅಡಿ ಬಿಡ್ರಿ ಇವರಿಗೆ, ನೀವು ಆ ಕಡೆಯಲ್ಲಿ ರೋಡ್ ಮಾಡ್ಕೊಳ್ರಿ ಅಂತಂದು
ಯಾರಿಗೆ? ಇವ್ರಿಗೆ ಇಷ್ಟೇ.
ಅವ್ರು ನಿಲ್ಸ್ಕೊಂಡಾಗ ತಿರ್ಗಿ ಇತ್ತೀಚೆಗೆ ಇವ್ರೇನೋ ಇದು ಮಾಡ್ಕೊಂಡ್ರು.
ನಾವೇನ್ ಮಾಡ್ಕೊಂಡಿದ್ದಲ್ಲ, ಪಿ ಡಿ ಒ ಬಂದು ಮಾಡಿದ್ದು, ಡಿಸೈಡ್ ಮಾಡಿದ್ದು.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಎಲ್ಲರೂ ಮಾತಾಡೋರು ಅರ್ಥವಾಗಲ್ಲ,
ಒಬ್ರು ಮಾತಾಡ್ರಿ, ನಿಧಾನಕ್ಕೆ ಮಾತಾಡ್ರಿ, ತರಲೆ ಮಾಡ್ಕೋಬೇಡಿ.
ಏನು ಸ್ವಾಮಿ, ಇಲ್ಲ ಐದು ಅಡಿ ಬಿಡ್ರಿ, ಇಲ್ಲಿ ರೋಡ್ ಬಿಡ್ರಿ,
ಒಂದ್ ಕಡೆ ಮಾಡ್ಕೊಂಡು ಹೋಗ್ರಿ
ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಮತ್ತೆ ಹಂಗೆ ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗ್ರಿ, ಯಾಕೆ ಗಲಾಟೆ ಮಾಡ್ಕೊಂಡು?
ಅದಾದ್ಮೇಲೆ ಪಿ ಡಿ ಒ ಬಂದು ಮಾಡ್ಸಿದ್ದಲ್ಲ,
ಎಲ್ಲ ಮೆಜರ್ಮೆಂಟ್ ಅಳತೆ ಮಾಡ್ಬಿಟ್ಟು ಎಲ್ಲ ರೋಡ್ ಎಲ್ಲ ಹೊಡೆದೋದ್ರು.
ಮಾಡೋಗಿದ್ದಲ್ಲ ಪಿ ಡಿ ಒ. ಇದೆಲ್ಲ ಇದು ಈ ರೋಡ್ ಈ ರೋಡ್ ಇರ್ಲಿಲ್ಲ.
ಇರ್ಲಿಲ್ವಲ್ಲ.
ಹೋಗಿಲ್ವಲ್ಲ ಬಸವಣ್ಣ ಈಗ
ಬಸಣ್ಣ ಕೇಳ್ತಾ ದಾರಿ ಕೇಳ್ತಾವನೆ.
ಸರಿಯ ಜಾಡು ಇವ್ರು ಗಡ್ಡಿ ಮಾಡಿದ್ರು ಐದು ಅಡಿ ಮಾಲಿಂಗಪುರ ಬಿಡ್ರಿ ಅಂತ ಹೇಳಿದ್ರಿ ಅಂತ.
ಬಿಟ್ಟಿದ್ವಿ ಅವಾಗ. ಬಿಟ್ಟು ಆದ್ಮೇಲೆ ತಿರ್ಗಾ ಪಿ ಡಿ ಒ ಬಂದಾದ್ಮೇಲೆ ಇಲ್ಲ ಇಲ್ಲ ಇರಿ ಸರ್ ಸರ್
ಪಿ ಡಿ ಒ ನಿಮ್ ಜಾಗದಾಗ ಬಿಡಿಸೋಗಿದಾರ?
ಇಲ್ಲ,
ಸರ್ಕಾರಿ ಜಾಗ ತಡೀರಿ, ಸರ್ಕಾರಿ ಜಾಗದಾಗೆ ಇವ್ರು ಕೇಳಿದ್ಕೆ ಸಾರ್ವಜನಿಕ ರೋಡ್ ಈ ನಿಮ್ ಜಾಗದಾಗ ಏನಾರ ಬಿಡಿಸೋಗಿದಾಳನಪ್ಪ?
ಮಾಡ್ಕೊಟ್ಟಾಗ್ಯಾರ. ಹೌದು. ಇಲ್ಲ.
ನಿಮ್ ಸಾರ್ವಜನಿಕ ಬೇಕಾಗಿದ್ದ ಆಯಮ್ ಬಂದು ಪಾಪ ಇಂಟ್ರೆಸ್ಟ್ ಮಾಡಿಸಿದಾರೆ. ಈಗ ಮಾಡಿಸಿದ್ಮೇಲೆ ನಿಮ್ ಜಾಗದಾಗ ಏನ ಅವ್ರ ಜಾಗದಾಗ ಒಂದ್ ಅಡಿನ ನಿನ್ ಜಾಗದಾಗ
ಇಲ್ಲ, ಎರಡು ಬಿಟ್ಟು ವರ್ಷ ಆಯ್ತಾ?
ಯಾಕೆ ಡಿಸ್ಪ್ಯೂಟು?
ಮತ್ತೆ ಯಾಕೆ
ತಿರ್ಗಿ ಯಾಕೆ ಸಮಸ್ಯೆ ಮಾಡ್ಕೊಂಡ್ರಿ? ಪಿ ಡಿ ಒ ದಾರಿ ಹೊಡೆದ್ಮೇಲೆ ತಿರ್ಗಿ ಯಾಕೆ ಸಮಸ್ಯೆ ಮಾಡ್ಕೊಂಡ್ರಿ?
ಏನೈತೆ ಹೇಳು. ಈಗ ಕಲ್ತ್ಕೊಂಡ ಮೇಲೆ ತೀರಾ ಐದು ಅಡಿ ಹೇಳಿದ್ರು, ತೀರಾ ಇದು ಮೂರು ಅಡಿ ಎರಡು ಅಡಿ ಮಾಡ್ಕೊಂಡು ಹೋಗ್ಲಿ ಅಂತ ಯಾರನ್ನ ನಿಮ್ಮಂಥವ್ರು ಹೇಳ್ಬೇಕಪ್ಪ, ಗಲಾಟೆ ಮಾಡ್ಕೋಬೇಡ್ರಿ.
ಹೌದು ಹೌದು ಹೌದು.
ಅದೇ ಸ್ವಾಮಿ, ಈಗ ಐದು ಅಡಿ ಹೇಳಿದ್ರು, ಎರಡು ಅಡಿ ಅವನೇ ತಾಂಬ್ಲಿ, ಮೂರು ಅಡಿ ಎರಡೂವರೆ ಅಡಿ ಇವನಿಗೆ ಬಿಡ್ಲಿ, ಯಾಕೆ ಗಲಾಟೆ ಕೋರ್ಟ್ ಕಚೇರಿ ಇರ್ತೀರ?
ಇರಿ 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 ಬಿಟ್ಟಿದ್ವಿ ಅವತ್ತು ರೋಡ್ ಮಾಡ್ಬೇಕಾದ್ರೆ ಯಾರು ಕೇಳಿಲ್ಲ, ಕೇಳಿಲ್ಲ.
ಹಕ್ಕಪತ್ರ ತಂದು
ಯಾವ್ದು ಆ ರೋಡ್ ಮಾಡ್ಕೋಬೇಕಾದ್ರೆ ನಾವು
ಅವತ್ತೆಲ್ಲ
ಅದಲ್ಲ ತಾತ,
ಅವತ್ತೆಲ್ಲ ಇದ್ರು. ಹಾ ಹಾ ಮತ್ತ ಹಾ ಅವತ್ತೆಲ್ಲ ಇದ್ರು.
ಇರಿ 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 ಒಂದು ನಿಮಿಷ. ಇರಪ್ಪ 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 ಇರು ಇರು.
ನೀವು ಮೂರು ಜನದಲ್ಲಿ ಯಾರೋ ಒಬ್ರು ಮಾತಾಡಿ.
ಹೋಸಲು ಮಾತಾಡಿದ್ರೆ
ಒಂದಿನ ಆಗಲ್ಲ ಸಾಯಂಕಾಲದಾಗ ಕುತ್ಕೊಂತ ಅಮ್ಮ ನಿನ್ ದಾಖಲೆ ತಗೊಂಬರಪ್ಪ, ನಾವು ರೋಡ್ ಹೊಡಿಯಲ್ಲ ಅಂತು.
ನೀವು
ದಾರಿ ಹೊಡೆದಿಲ್ಲ, ಯಾಕೆ ಮಾತಾಡ್ತೀರಿ?
ಹ್ಮ್ ಅಷ್ಟೇ.
ದಾರಿ ಹೊಡೆದಿಲ್ಲ.
ಹ್ಮ್.
ಸರ್.
ಎರಡು ಅಡಿಗೆ ಹೋಯ್ತ ತಡೀರಿ ಅಂತ ಅಯ್ಯಪ್ಪ ಇಲ್ಲ ಸರ್, ಒಂದೇ ಇರೋದು ಅಂತ ಅಯ್ಯಮ್ಮ ಇಲ್ಲ
ಅವ್ರ ಸೈಟಲ್ಲಿ ಹೊಡೆದಿಲ್ಲ.
ಹೊಂದಾಣಿಕೆ ಮಾಡ್ಕೊಂಡು
ಸರ್.
ಈಗ
ಯಾರು ಸಹಾಯ ತನಕ ಏನು ನಾವು ಭೂಮಿ ಹೊತ್ಕೊಂಡು ಹೋಗಲ್ಲ.
ಸ್ವಾಮಿ,
ಅಕ್ಕಪಕ್ಕದವ್ರು ಅಣ್ತಮ್ಮಗಳಂಗಿರ್ಬೇಕು.
ಇವಾಗ ಇನ್ನೊಂದು ಪ್ರಶ್ನೆ, ಇದೇನು ಬಹಿರಂಗ ಬೇಡ, ಇಬ್ಬರನ್ನು ಕೇಳ್ರಿ, ಯಾರನ್ನ ಹೇಳ್ದಂಗೆ ಹೋಗ್ತಾರೆ ಚಲ್ ಮಾಡ್ಕೊ ಮಾಡಿ.
ಮತ್ತೆ ಅಲ್ಲ, ಇದು ಮೇಲೆ ಮ್ಯಾಲೆ ಅಜ ಮೇಲೆ ನ್ಯಾಯ ಕಾಣುತ್ತೆ.
ಅಲ್ವೇ ಅಣ್ಣ?
ಸಣ್ಣ ಹುಡುಗರಿಗೂ ನ್ಯಾಯ ಕಾಣುತ್ತೆ.
ಯಾರು ಕಿತ್ತಾಟ ಕೋರ್ಟ್ ಕಚೇರಿ ಯಾಕೆ ಹೋಗ್ತಾರೆ?
ಸಣ್ಣ ಹುಡುಗರಿಗೂ ನ್ಯಾಯ ಕಾಣುತ್ತೆ. ಪುಣ್ಯಾತ್ಮ ಹೇಳ್ದಂಗೆ ಕೇಳ್ತೀವಿ ಅನ್ನಂಗಿದ್ರೆ ಹೇಳ್ರಿ, ಇಲ್ಲ ನಮ್ದೇ ಅನ್ನಂಗಿದ್ರೆ ಹೇಳ್ರಿ, ನಾವು ಹೋಗ್ತೀವಿ.
ತೀರ್ಮಾನ ಹೇಳಿ. ಇಲ್ಲ ಅನ್ನಂಗಿದ್ರೆ
ಕಾನೂನು ಐತೆ, ಕೋರ್ಟ್ ಐತೆ,
ಮಾಡ್ಕೇಳ್ರಿ.
ಅಷ್ಟೇ.
ಈಗ ಇಲ್ಲಪ್ಪ, ಹೆಚ್ಚು ಕಮ್ಮಿ ಹೆಂಗೆ ಹೇಳ್ತಾರೆ ಹೋಗ್ತೀವಿ ಅಂದ್ರೆ ನಾವೇನು ಅನ್ಯಾಯ
ಅನ್ಯಾಯ ಮಾಡ್ತೀವಿ, ನಿನಗೆ ಅನ್ಯಾಯ ಮಾಡ್ತೀವಿ, ಅವ್ನಿಗೆ ಅನ್ಯಾಯ ಮಾಡ್ತಾರೆ ಪುಣ್ಯಾತ್ಮರು, ಅದನ್ನ ನಡ್ಕೊಂತೀವಿ ಅನ್ನಂಗಿದ್ರೆ ಹೇಳ್ರಿ.
ಹಾ. ಹೇಳ್ರಿ.
ಸುಮ್ಮನೆ ಯಾಕೆ ಅವೆಲ್ಲ ಮಾತಾಡ್ತೀವಿ?
ಕೋರ್ಟಿಗೆ ಕಟ್ಕೊಂಡು
ಈಗ ಇದು ತಪ್ಪು ನೆಪ್ಪು ಯಾರ ಹಕ್ಪತ್ರ ಏನು ಅಂತ.